ಯೂಟ್ಯೂಬ್ ಚಾನಲ್ ಸ್ವಾಗತ. ಭಾಳಷ್ಟು ಜನ ಹಸುಗಳು ಬೇಕು, ಕರುಗಳು ಬೇಕಂತ ಕೇಳಿದ್ದೀರಾ, ಎಲ್ಲಿ ಸಿಗ್ತದಾವೆ ಸರ್ ಈಗ ಅಂತಲೂ ಕೇಳಿದ್ದೀರಾ. ಸ್ನೇಹಿತರೆ, ಬಂದಾಗ ನಾನು ಹೇಳಿದ್ದೀನಿ ಅಪ್ಡೇಟ್ ಮಾಡ್ತೀನಿ. ಈಗ ಬಂದಾಗ ಎಲ್ಲದನ್ನು ಅಪ್ಡೇಟ್ ಮಾಡ್ತೀನಿ. ಸೊ ಇವತ್ತು ನಾಗಮಂಗಲದಲ್ಲಿ ಕರುಗಳು ಭಾಳ ಕೇಳಿದ್ರಿ. ನಾಗಮಂಗಲದಲ್ಲಿ ಕರುಗಳು ಅವೈಲೇಬಲ್ ಇದ್ದಾವೆ, ಹೋಗಿ ನೋಡಿ. ಟಾಪ್ ಕ್ವಾಲಿಟಿ ಕರುಗಳು ಅವೈಲೇಬಲ್ ಇದ್ದಾವೆ ನಾಗಮಂಗಲ ಮತ್ತು ಹಾಸನದಲ್ಲಿದೆ, ಶಿವಮೊಗ್ಗ ಇದೆ. ಎನಿ ಟೈಮ್ ಕರುಗಳು ಹಸುಗಳು ಬರ್ತಾನೆ ಇರ್ತವೆ. ಮೊದಲೇನಾಗ್ತಿತ್ತು ಅಂದರೆ ಆಲ್ಮೋಸ್ಟ್ ವೀಡಿಯೋಗಳು ಭಾಳ ಬರ್ತಾಯಿತ್ತು. ಈಗ ಕೆಲಸದ ಒತ್ತಡಗಳಿಂದ ವೀಡಿಯೋ ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಕರುಗಳು ಬೇಕು, ಹಸುಗಳು ಬೇಕು, ಹೋಗಿ ನಾಗಮಂಗಲದಲ್ಲಿ ಒಳ್ಳೆ ಒಳ್ಳೆ ಕರುಗಳು ಬಂದಿದ್ದಾವೆ. ಅದ್ರ ಜೊತೆಗೆ ನಮ್ಮ ಶಿವಮೊಗ್ಗ, ಹಾಸನ ಅವೈಲೇಬಲ್ ಇದ್ದಾವೆ. ಕರುಗಳು ಬೇಕಾದವರು ಹೋಗಿ ಕರುಗಳು ತೊಗೊಳ್ಳಿ. ನಂಬರ್ ಅವೈಲೇಬಲ್ ಇರ್ಬೇಕು ನಿಮಗೆ. ಹೇಮಂತ್ ಗೌಡ್ರೆ, ನಾಗಮಂಗಲದಲ್ಲಿ nine seven four zero seven three eight five four three number ಇದೆ ನೋಡಿ, ಕಾಲ್ ಮಾಡ್ಕೊಳ್ಳಿ, ಬೇಕಾದ ನಂಬರ್ ಕಳಿಸ್ಕೊಡ್ತೀವಿ. ಪ್ರತಿಯೊಬ್ಬರಿಗೂ ಏನು ಹಸುಗಳು ಕೇಳಿದ್ದೀರಾ, ಬ್ರೀಡ್ ಕೇಳಿದ್ದೀರಾ, ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಸೊ ಇನ್ನೊಂದು ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ಬಹಳಷ್ಟು ಜನರಿಗೆ ಇವತ್ತು ಕೈಗೆಟಕ್ತಾ ಇರಲಿಲ್ಲ ಅಂತ ಭಾಳ ಜನ ಹೇಳಿದರು. ನಮಸ್ತೆ ಸರ್, ಚೆನ್ನಾಗಿದ್ದೀರಾ? White and white super, thank you. ಕೈಗೆಟಕೋತಿಲ್ಲ, ಕಷ್ಟ ಆಗತ್ತೆ ಅಂತ ಹೇಳ್ತಿದ್ರೆ ಅವರಿಗೋಸ್ಕರ ನಾನು ಹೇಳ್ತಿದ್ದೀನಿ. ಆದಷ್ಟು ಒಂದು ಹತ್ತು, ಒಂದು ಇಪ್ಪತ್ತು, ಒಂದು ಮೂವತ್ತರೊಳಗೆ ಹಸುಗಳನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸಾಕೀಗ ಜೀವನದಲ್ಲಿ ದೇವರು ಒಂದು ಯಾವುದೋ ಒಂದು ರೀತಿಯಲ್ಲಿ ಇಟ್ಟ. ವಾಲೇಕುಮ್ ಅಸ್ಸಲಾಂ, ಜುಮಾ ಮುಬಾರಕ್. ಇಟ್ಟ ದೇವರು ಆರಾಮಾಗಿ ನೆಮ್ಮದಿಯಾಗಿ ತೃಪ್ತಿಯಾಗಿ ಸಂತೋಷವಾಗಿ ಇಟ್ಟಿದ್ದಾನೆ. ಸಾಕೀಗ, ಜಾಸ್ತಿ ಮನುಷ್ಯನಿಗೇನು ಆಸೆನೂ ಬೇಡ, ಆಸೆನೂ ಇಲ್ಲ ಈಗ, ಎಲ್ಲದು ದೇವ್ರು ಕೊಟ್ಟಿದ್ದಾನೆ. ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ತು, ಒಂದು ಮೂವತ್ತೊಳಗೆ ಹಸು ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ದೊಡ್ಡ ರಾಸುಗಳು ಅಂದಾಗ ಅವ್ರು ಡಿಮ್ಯಾಂಡ್ ಮಾಡಿದ್ರೆ ಅವರಿಗೆ ನಾನು ಕೊಟ್ಕೊಳ್ತೀನಿ. ಎಲ್ಲರಿಗೂ ಕೈಗೆಟಕಬೇಕು. ಕೆಲವೊಬ್ರು ಬರ್ತಾರೆ, ಅವರಿಗೆ ಹಸು ತೊಗೊಳ್ಳೋಂಥ ಆಸೆ ಇರುತ್ತೆ. ರಾಜೇಶ್ ಸರ್, ನಮ್ಮದು ಒಂದು ವೈಟ್ ಹಸು ಇದೆ ಸರ್, ಎಷ್ಟು ಸರ್ ಹೀಟ್ ಹೀಟ್ ಮಾಡಿಸಿದ್ರು ನಿಲ್ತಾ ಇಲ್ಲ, ಏನು ಮಾಡಬೇಕು ಸರ್? ಅದಕ್ಕೆ ಗರ್ಭ ಆಪ್ರೇಷನ್ ಆಗಿದೆ. ನೋಡಿ, ಗರ್ಭ ಆಪ್ರೇಷನ್ ಆಗಿದ್ದರೆ ನೀವು ಈ ಆಲ್ಮೋಸ್ಟ್ ಫೀಡ್ ಕಡೆಯಿಂದ, ಬಹಳಷ್ಟು ಕಡೆಯಿಂದ ಫೀಡ್ಗಳಿಂದ ಸಮಸ್ಯೆ ಬರ್ತಾಯಿದೆ. ನಾನು ಅವರಿಗೆ ಬಹಳಷ್ಟು ಸಲ ಹೇಳಿದ್ದೀನಿ, ಈ ಯಾವತ್ತು ನೀವು ಈ ಡೈರಿ ಫೀಡನ್ನು ಮತ್ತು ಇದು ಫೀಡನ್ನು ಹಾಕೋದು ನಿಲ್ಲಿಸಲ್ವೋ, ಯೂರಿಯಾ ಕಂಟೆಂಟ್ ಇರೋ ಫೀಡನ್ನು ಯಾವ್ದು ಹಾಕಲ್ವೋ, ಸೊ ನಿಮಗೆ ಸಮಸ್ಯೆ ಇದ್ದವೆ. ಸೊ ಆ ಸಮಸ್ಯೆನ ನಿವಾರಣೆ ಮಾಡ್ಬೇಕಂದ್ರೆ ನಿಮ್ಗೆ ಆ ಫೀಡಲ್ಲಿ ನಿಮಗೆ ಕಾನ್ಸಂಟ್ರೇಷನ್ ಫೀಡೇ ಭಾಳ ಮುಖ್ಯ ಸ್ನೇಹಿತರೆ. ನೀವು ಎಷ್ಟೊಂದು ಖರ್ಚು ಮಾಡ್ತೀರಾ ಹಸುಗಳಿಗೆ, ಎಷ್ಟೊಂದು ಖರ್ಚು ಮಾಡ್ತೀರಾ, ಎಷ್ಟೊಂದು ಅದಕ್ಕೆ ದುಡ್ಡು ಕೊಟ್ಟು ತೊಗೊಂಬರ್ತೀರಾ, ಬಟ್ ಆ ವಿಷ ಹಾಕ್ತೀನಿ ಅಂದಾಗ ನಾವೇನು ಮಾಡೋಕ್ಕಾಗತ್ತೆ? ನಾನು ಬಹಳ ಜನ ಕೇಳಿದ್ರಿ, ಸೈಲೇಜ್ ಇಲ್ದಂಗೆ ಹಸುಗಳಿಗೆ ಯಾವ ರೀತಿ ಮೇಂಟೈನ್ ಮಾಡೋದು ಸರ್ ಅಂತ ಹೇಳಿದ್ರಿ. ನೋಡಿ, ನಾವು ನೈಂಟಿ ಪರ್ಸೆಂಟು ಸೈಲೇಜಿಗೆ ನಿಲ್ಲಿಸ್ಬಿಟ್ಟಿದ್ದೀವಿ. ನೈಂಟಿ ಪರ್ಸೆಂಟು ಸೈಲೇಜ್ ನಿಲ್ಲಿಸ್ಬಿಟ್ಟಿದ್ದೀವಿ. ಸೈಲೇಜ್ ನಿಲ್ಲಿಸಿ ಏನು ಮಾಡಿದ್ದೀವಿ ಅಂದರೆ, ನಮ್ಮ ಫೀಡಿಂದ ಒಣೆ ಹುಲ್ಲಿದ್ರೆ ಸಾಕು, ಹಸುಗಳಿಗೆ ಹೊಟ್ಟೆ ತುಂಬ ಒಣೆ ಹುಲ್ಲಿದ್ರೆ ಸಾಕು, ಯಾವ ರೀತಿ ಅದಕ್ಕೆ ಮೇಂಟೈನ್ ಮಾಡ್ಬೋದು ಅಂತ ಪ್ರತಿಯೊಂದು ಹೇಳಿದ್ದೀನಿ. ಸೈಲೇಜ್ ಪ್ರತಿದಿನ ಹೆಚ್ಚು ಕಡಿಮೆ ಇಪ್ಪತ್ತು ಮೂವತ್ತು ನಲ್ವತ್ತು ಕೆ ಜಿ ಸೈಲೇಜ್ ಹಾಕ್ತಾರೆ. ನಲ್ವತ್ತು ಕೆ ಜಿ ಅಂದರೆ ಮತ್ತೆ ಕೆಲವೊಂದು ಸಲ ಸಿಗಲ್ಲ. ಅಲ್ಲಿಗೆ ಎಷ್ಟಾಯ್ತು ಲೆಕ್ಕ ಹಾಕ್ರಿ, ನಲ್ವತ್ತು ರೂಪಾಯಿ ಅಂದ್ರೂ ಏಳು ಏಳು ನಾಲ್ಕಲೆ ಇಪ್ಪತ್ತೆಂಟು, ಇನ್ನೂರ ಎಂಬತ್ತು ರೂಪಾಯಿ ಸೈಲೇಜ್ ತಿಂದ್ಬಿಡುತ್ತೆ. ಸೊ ಅದು ರೈತನಿಗೆ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಸೈಲೇಜ್ ಕೊಟ್ಟರು ಒಂದು ಎರಡು ಕೆ ಜಿ ಇಲ್ಲ ಕೊಡಲಿಲ್ಲ ನಡೆಯುತ್ತೆ. ಯಾವ ರೀತಿ ಹಸುಗಳನ್ನು ಹೊಟ್ಟೆ ಹೊಟ್ಟೆ ತುಂಬ ತಿನ್ನಿಸಿ ಯಾವ ರೀತಿ ಹಾಲು ತೆಗೆಯೋದು ಅಂತ ನಮ್ಮ ಫೀಡಿಂದ ಹೇಳ್ಕೊಟ್ಟಿದ್ದೀನಿ. ಈಗ ನೈಂಟಿ ಪರ್ಸೆಂಟ್ ಜನ ಬಿಟ್ಬಿಟ್ಟಿದ್ದಾರೆ ಸೈಲೇಜು. ಸೂಪರ್ ನೆ ಸೂಪರ್ ನೇಪಿಯರ್ ಹಾಕ್ಬೋದು, ಹೊಟ್ಟೆ ತುಂಬಲಿಕ್ಕೆ ಯಾವ್ದು ಬೇಕಾದರೂ ಹಾಕಿ ಹೊಟ್ಟೆ ತುಂಬಲಿ. ಬಟ್ ಸೈಲೇಜ್ ಆಗಲಿ, ಈಗ ನೋಡಿ ಹಸಿ ಹುಲ್ಲನ್ನು ನೆಂಚ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಹಸಿ ಎಷ್ಟು ಹಾಕಿದ್ರು ಹೊಟ್ಟೆ ತುಂಬಲ್ಲ. ಸೊ ಅದಕ್ಕೆ ಡ್ರೈ ಫೀಡ್ ಬೇಕೇ ಬೇಕು. ಮತ್ತು ಯಾವ ರೀತಿ ಮೇಂಟೈನ್ ಮಾಡಬೇಕು ಅದು ನಾನು ಹೇಳಿದ್ದೀನಿ. ನಮ್ಮ ಫೀಡನ್ನು ಯಾವ ರೀತಿ ತಯಾರು ಮಾಡಿದ್ದೀವಿ ಅಂದರೆ, ಒಣೆ ಹುಲ್ಲಲ್ಲೇ ಇದನ್ನು ಮಿಕ್ಸ್ ಮಾಡಿ ಆರಾಮಾಗಿ ಕೊಟ್ಟರೆ ಹಸು ಹೆಲ್ತಿಯಾಗೂ ಇರುತ್ತೆ, ಗಟ್ಟಿಯಾಗೂ ಇರುತ್ತೆ. ಒಣೆ ಹುಲ್ಲು ಹೊಟ್ಟೆ ತುಂಬ ತಿನ್ನುತ್ತೆ. ಬೆಳಗ್ಗೆ ತಿಂದರೆ ಸಂಜೆ ತನಕ ಅವಶ್ಯಕತೆ ಇರಲ್ಲ. ಆ ಕಾನ್ಸಂಟ್ರೇಷನ್ ಫೀಡ್ ಬರೀ ಅರ್ಧ ಕೆ ಜಿನ ಒಂದು ಕೆ ಜಿ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಹೆಚ್ಚು ಕಡಿಮೆ ಇಲ್ಲ, ಅದು ಎಷ್ಟು ಬೇಕದು ಹೊಟ್ಟೆ ತುಂಬ ತಿಂದು ಹಸು ಆರಾಮಾಗಿ ನೆಮ್ಮದಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಪ್ರಯತ್ನ ಪಟ್ಟಿ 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 ಇವತ್ತು ರೈತನಿಗೆ ಏನಾದರೂ ಮಾಡಿ ಉಳಿಸ್ಬೇಕು, ರೈತನಿಗೆ ಖರ್ಚು ಉಳಿಸ್ಬೇಕು. ಸೊ ಅವ್ರಿಗೆ ಇಪ್ಪತ್ತು ಮೂವತ್ತು ನಲ್ವತ್ತು ಕೆ ಜಿ ಸೈಲೇಜ್ ಹಾಕಿದ್ರೆ ಇನ್ನೂರೈವತ್ತು ಇನ್ನೂರು ಮುನ್ನೂರು ರೂಪಾಯಿ ಅದು ಹೋದರೆ ಭಾಳ ಕಷ್ಟ ಆಗುತ್ತೆ ರೈತನಿಗೆ. ಅದಕ್ಕೋಸ್ಕರ ಫೀಡನ್ನು ತಯಾರು ಮಾಡಿರ್ತೀವಿ. ಈಗ ನೋಡಿ ಡಿಮ್ಯಾಂಡು ಎಷ್ಟಾಗಿದೆ ಅಂದರೆ, ಸೈಲೇಜನ್ನು ಎಷ್ಟು ಎಪ್ ಒಂದು ಕೆ ಜಿ ಫೀಡ್ ಹಾಕ್ತೀರಾ, ಇಪ್ಪತ್ತೆಂಟರಿಂದ ಮೂವತ್ತು ರೂಪಾಯಿ ಇಟ್ಕೊಳ್ಳಿ. ಆ ಸೈಲೇಜನ್ನು ನೀವು ಹೆಚ್ಚು ಮುನ್ನೂರು ರೂಪಾಯಿ ಸೈಲೇಜಿಗೆ ಮೇಂಟೈನ್ ಆಗುತ್ತೆ. ಸೊ ಯಾಕೆ ಯೂಸ್ ಮಾಡಬಾರ್ದು? ಬಹಳ ಚೆನ್ನಾಗಿ ಮೇಂಟೈನ್ ಮಾಡ್ಕೊತೀವಿ. ಸೊ ಎಲ್ಲರಿಗೂ ಏನಾಗುತ್ತೆ ಅಂದರೆ ಉಳಿತಾಯ ಉಳಿತಾಯ ಮಾಡಬೇಕು, ಲಾಭ ಗಳಿಸ್ಬೇಕು. ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಿದ್ದೀನಿ ಫೀಡು, ನಿಮ್ಮ ಮನೆ ಬಾಗಿಲಿಗೆ ಫೀಡನ್ನು ತಲುಪಿಸ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಸಾಕು ಜೀವನದಲ್ಲಿ ದುಡಿಯೋದು ಒಂದು ಟೈಮು, ಕಳೆಯೋದು ಒಂದು ಟೈಮು, ಸಾಕು ನೆಮ್ಮದಿಯಿಂದ ಜೀವ ಜೀವನ ನಡೆಸ್ತಾ ಇದ್ದೀವಿ. ಈಗ ಆದಷ್ಟು ಜನರಿಗೆ ಎಷ್ಟಾಗತ್ತಷ್ಟು ಕಡಿಮೆ ದರದಲ್ಲಿ ಹಸುಗಳನ್ನು, ಸರ್ ಅದು ಗಬ್ಬ ಹೇಗೆ ಮಾಡ್ಬೋದು ಹೇಳಿ ಸರ್, ನೈಂಟಿ ತೌಸಂಡ್ ಹಸು ನೋಡಿ ಸ್ನೇಹಿತರೆ, ಅದಕ್ಕೆ ಒಂದು ಗಬ್ಬ ಯಾವಾಗಿಂದ ಆಗ್ತಾಯಿಲ್ಲ ಸ್ವಲ್ಪ ತಿಳಿಸಿ. ಮತ್ತು ಅದ್ರ ಜೊತೆಗೆ ನೀವು ಮೆಡಿಸನ್ಸ್ ಹೇಳ್ತೀನಿ, ಆ ಮೆಡಿಸನ್ಸ್ನ continue eight days ten days ಮಾಡಬೇಕಾಗತ್ತೆ. ಆ ಹಸುದೊಂದು ವೀಡಿಯೋ ಕಳಿಸ್ಕೊಡಿ ನನಗೆ. ಫಸ್ಟು ನೀವು ಎನ್ರೋಫ್ಲೆಕ್ಸನ್ನು ಟ್ವೆಂಟಿ ಫೋರ್ ಫಾರ್ಟಿ ಏಯ್ಟ್ ಅವರಿಗೆ ಒಂದೊಂದು ಕೊಡ್ತಾರೆ, ಮೂರು ಕೊಡಬೇಕು, ಎನ್ರೋಫ್ಲೆಕ್ಸನ್ ಕೊಡಬೇಕು, ಹೊಟ್ಟೆ ಕ್ಲೀನ್ ಆಗಬೇಕು, ಅದಕ್ಕೆ ಒಂದು ಮೆಂಟಮಿನ್ ಕೊಡಬೇಕು. ಅದ್ರ ಜೊತೆಗೆ ಅದಕ್ಕೆ ಮೈಫ್ ಇದನ್ನು ನೀವು ಹಸುಗಳಲ್ಲಿ ಒಳಗಡೆ ಕ್ಲಿಯರ್ ಆಗುವಂಥದ್ದು ನೀವು ಲೀವರ್ ಟಾನಿಕ್ಕು ಏಯ್ಟ್ ಡೇಸಿಗೆ ಏಯ್ಟ್ ಡೇಸ್ ತನಕ ಕಂಟಿನ್ಯೂ ಕೊಡ್ತಾ ಇರಬೇಕು. ಅವೆಲ್ಲ ಮೇಂಟೆನೆನ್ಸ್ ನಾನು ಬೇಕಾದ್ರೆ ನಿಮಗೆ ಮೆಟ್ ಐಟಮಿಂದು ಲೀಸ್ಟ್ ಕಳಿಸ್ತೀನಿ ಮೆಡಿಸಿನ್ಸಿಂದು, ಅದನ್ನು ಮೇಂಟೈನ್ ಮಾಡಿ. ಮತ್ತು ಅದ್ರಲ್ಲಿ ಗರ್ಭಕೋಶ ಒಂದ್ಸಲ ಚೆಕ್ ಮಾಡಿಸಿ, ಗರ್ಭಕೋಶ ಫೇಲ್ ಆಗಿದೆಯಾ ಚೆನ್ನಾಗಿದೆಯಾ ಚೆಕ್ ಮಾಡಿಸಿ. ಇಲ್ಲ ಅಂದರೆ ಖರ್ಚು ಸಿಕ್ಕಾಪಟ್ಟೆ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಗರ್ಭಕೋಶ ಒಂದ್ಸಲ ಡಾಕ್ಟ್ರು ಚೆಕ್ ಮಾಡಿ ಓಕೆ ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಎನ್ರೋಫ್ಲಕ್ಸನ್ ಬರುತ್ತೆ, ನೆಮೋಸೋಲಿಡ್ ಬರುತ್ತೆ. ಅದಕ್ಕೆ ಹೆಚ್ಚು ಕಡಿಮೆ ಹತ್ತು ಎಮ್ ಎಲ್ಲು ಸೆವೆಂಟಿ ಟು ಅವರಿಗೆ ಒಂದ್ಸಲಿ ಕೊಡಬೇಕು, ಅದು ಹೊಟ್ಟೆ ಕ್ಲಿಯರ್ ಆಗೋ ತನಕ. ಅದಾದಮೇಲೆ ನೀವು ಲಿವರ್ ಟಾನಿಕ್ ಕೊಡ್ತಾ ಬರಬೇಕು. ಜಂತುನಾಶಕ ಕೊಟ್ಟು ಲಿವರ್ ಟಾನಿಕ್ ಕ್ಲಿಯರ್ ಮಾಡ್ತಾ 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 eight to ten days twenty ಡೇಸಲ್ಲಿ ಹಸು ಹೀಟಿಗೆ ಬರುತ್ತೆ. ಗರ್ಭಕೋಶ ಚೆನ್ನಾಗಿದ್ದಾಗ ಒಂದ್ಸಲಿ ಗರ್ಭಕೋಶ ಚೆಕ್ ಮಾಡಿಸಿ ಡಾಕ್ಟರ್ ಹತ್ರ ರಿಪೋರ್ಟ್ ತೊಗೊಳ್ಳಿ, ನನಗೆ ಕಳಿಸಿ. ನಾನು ಅದಕ್ಕೆ ನೈಂಟಿ ನೈನ್ಟೀನ್ ಪರ್ಸೆಂಟ್ ನಾನು ಗಬ್ಬ ಮಾಡಿ ತೋರಿಸ್ತೀನಿ ಅದಕ್ಕೆ. ಸೊ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ಕರುಗಳು ನಾಲ್ಕು ಮಂಗಲದಲ್ಲಿ ಬಂದಿದ್ದಾವೆ, ಒಳ್ಳೆ ಒಳ್ಳೆ ಕರುಗಳು ಬಂದಿದ್ದಾವೆ. ಹೋಗಿ ತಗೊಳ್ಳಿ, ಒಳ್ಳೆ ಕಾನ್ಸಂಟ್ರೇಷನ್ ಫೀಡು ಬಳಸಿ, ಒಳ್ಳೆ ಕರುಗಳು ಗ್ರೋತ್ ಮಾಡಿ, ಹತ್ತು ಕರುಗಳು ತೊಗೊಳ್ಳಿ, ಲಾಭ ನೋಡಿ ಕಣ್ಮುಂದೆ ಇದೆ ಸ್ನೇಹಿತರೆ. ಒಂದು ನಿಮಿಷ ನಿಲ್ಲಲ್ಲ ನಮ್ಮ ಕರುಗಳು, ಯಾಕೆಂದರೆ ಆ ಲಾಭ ಜನರಿಗೆ ಗೊತ್ತಾಗ್ತಾ ಇದೆ. ಸೊ ನಮ್ಮ ಪ್ರಯತ್ನ ನಿರಂತರವಾಗಿ ನಾವು ಮಾಡ್ತಾನೆ ಇರ್ತೀವಿ, ಎಷ್ಟಾಗುತ್ತಷ್ಟೇ ನಿಮ್ಮ ಜೊತೆಗೆ ಸೇರಿ ನಮ್ಮ ಒಂದು ಅಳಿಲು ಸೇವೆ ಅಂತ ತಿಳ್ಕೊಳ್ಳಿ, ಇದು ಮಾಡ್ತಾ ಇರ್ತೀವಿ. ಇದು ಮುಂದೆ ನಿಮ್ಮ ಅಡ್ವಾಂಟೇಜ್ ನೀವು ಯಾವ ರೀತಿ ಬಳಸ್ಕೊಳ್ತೀರ ಅದ್ರ ಮೇಲೆ. ಸೊ ಇನ್ನೊಮ್ಮೆ ಹೇಳ್ತೀನಿ, ಅನ್ನೆಸೆಸರಿ ಪರ್ಸನ್ ಯಾರಿಗೂ ಫಾರ್ಮ್ ಒಳಗೆ ಬಿಟ್ಕೊಳ್ಳಲ್ಲ, ಅನ್ನೆಸೆಸರಿ ವೇಸ್ಟ್ ಪರ್ಸನಿಗೆ ಫಾರ್ಮ್ ಒಳಗೆ ಬಿಟ್ಕೊಳ್ಳಲ್ಲ. ಬೇಕಾದವ್ರು ಮಾತ್ರ ಬನ್ನಿ, ಸುಮ್ಮನೆ ಬರಬೇಕು, ನೋಡಬೇಕು, ಮಾಡಬೇಕು. ಯಾರು ದಯವಿಟ್ಟು ಬಂದು ಡಿಸ್ಟರ್ಬ್ ಮಾಡೋಕೆ ಹೋಗಬೇಡಿ. ಒಳ್ಳೆ ಉದ್ದೇಶ ಇಟ್ಕೊಂಡು ಬನ್ನಿ, ಒಳ್ಳೆ ರೀತಿಯಿಂದ ಹೈನುಗಾರಿಕೆ ಮಾಡಿ, ಸಕ್ಸಸ್ಫುಲ್ ಚಾಯ್ ಬನಾ ಥೋಡ ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಬೇಕಾ, ಸಕ್ಸಸ್ಫುಲ್ ಫಾರ್ಮ್ ಮಾಡಿ, ಒಳ್ಳೆಯದು ಒಳ್ಳೆ ಉದ್ದೇಶ ಇಟ್ಕೊಂಬನ್ನಿ. ಎಲ್ಲರಿಗೂ ಆಲ್ಮೋಸ್ಟ್ welcome. ನಾವು ನಿಮ್ಮ ಜೊತೆ ಒಂದಲ್ಲ ಎರಡು ಗಂಟೆ ಮೂರು ಗಂಟೆ ಕಳೀತೀವಿ. ಅನ್ನೆಸೆಸರಿ ಯಾರೂ ಡಿಸ್ಟರ್ಬ್ ಮಾಡೋಕ್ಕೆ ಬರೋಕ್ಕೆ ಹೋಗಬೇಡಿ. ನಾವು ಇವತ್ತು ಒಂದು ಇಪ್ಪತ್ತು, ಒಂದು ಮೂವತ್ತು, ಒಂದು ನಲವತ್ತರೊಳಗೆ ಹಸುಗಳನ್ನು ಕ್ವಾಲಿಟಿ ಹಸುಗಳು ಕೊಡ್ತೀವಿ. ಯಾಕಂದರೆ ಭಾಳ ಜನರಿಗೆ ಇವತ್ತು ಹೈ ಹೀಲ್ಡ್ ಎನಿಮಲ್ಲು ಕೊಡ್ತಾಯಿದ್ವಿ, ಅದು ಬೇಕಾದವರು ತೊಗೊಂಡೋಗ್ತಾರೆ. ಬಟ್ ಸಣ್ಣ ರೈತರು ಬರ್ತಾರೆ, ಅವರಿಗೆ ಅಷ್ಟು ಪೇಮೆಂಟ್ ಇರಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಯೋಚನೆ ಮಾಡಿ ಪ್ರತಿಯೊಬ್ಬರಿಗೂ ಎಟಕಬೇಕು, ಕೈ ಎಟಕಬೇಕು. ಸೊ ಅಂಥ ಕೆಲಸನ ನಿರಂತರವಾಗಿ Nisarga dairy farm ಮಾಡ್ತಾ ಇರುತ್ತೆ. ಸೊ ಸ್ನೇಹಿತರೆ, ಫೀಡನ್ನು ನೋಡಿ, ಈಗ ನೋಡಿ ಇವರು ರಾಜೇಶ್ ಅವರು ಹಸು ತೊಗೊಂಡ್ರು, ತೊಂಬತ್ನಾಲ್ಕು ಸಾವಿರ ಎಲ್ಲೋ ಹಸು ತೊಗೊಂಡಿದ್ದಾರಂತೆ. ಆ ಗರ್ಭಕೋಶನೇ ಹಾಳಾದಾಗ ಹಸು ಫೇಲ್ ಅದು. ಸೊ ಹಾಗಾಗಿ ಯೂರಿಯಾ ಇರುವಂಥ ಫೀಡ್ ದಯವಿಟ್ಟು ಯಾರು ಯೂಸ್ ಮಾಡೋಕ್ಕೋಗ್ಬೇಡಿ. ಯೂರಿಯಾ ಕಂಟೆಂಟನ್ನು ಚೆಕ್ ಮಾಡಿಸಿ. ನಮ್ಮ ನಾನು ಹೇಳ್ತೀನಂತಲ್ಲ, ನಾವು ಅದನ್ನು ಬಹಳ ಯೋಚನೆ ಮಾಡಿ ಅದನ್ನು ತಯಾರು ಮಾಡಿದ್ದೀವಿ. ಸೊ ಪ್ರತಿಯೊಬ್ಬರಿಗೂ ಏನಪ್ಪ ಅಂತ ಹೇಳಿದ್ರೆ, ಹಲೋ, ಹಾಂ, ಕೆ ಆರ್ ಪುರಮಲ್ಲಿದ್ದೀವಿ madam, K R K R Puram. ಹೌದು, ಪ್ರೆಸೆಂಟ್ ಈಗ ಹಸುಗಳು ಅಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ ಮಾಡಿ ಉಳಿದಿದೆ ಅಂತ ನೋಡೋಣ. ಕಸ್ಟಮರ್ ಬಂದಿದ್ರು ತೊಗೊಂಡು ಹೋಗಿದ್ದಾರೆ ಗೊತ್ತಿಲ್ಲ, ಕನ್ಫರ್ಮ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಮಾಡ್ತೀರಾ? ಕನ್ಫರ್ಮ್ ಮಾಡ್ತೀನಿ. Okay okay. So ಎಲ್ಲರಿಗೂ ನಾವೇನು ಹೇಳ್ತೀವಿ ಅಂದರೆ, ಪ್ರಯತ್ನ ಪ್ರಯತ್ನ ಮಾಡಿ, ಒಳ್ಳೆ ರೀತಿಯಿಂದ ಡೈರಿ ಫಾರ್ಮ್ ಮಾಡಿ, ಸಕ್ಸಸ್ಫುಲ್ಲಾಗಿ. ಕಾರ್ ನೋಡ್ತೀನಿ ಅಂತ ಹೇಳಿದ್ರು ಭಾಳ ಜನ, ನೋಡಿ ಫಾರ್ಚುನರ್ ತೋರಿಸಿ ಸರ್ ಅಂತ ಹೇಳಿದ್ರು, ತೋರಿಸ್ತೀನಿ ನೋಡಿ. ಭಾಳ ಜನರ ಆಸೆ ಇದೆ.
ನೋಡಿ ಸ್ನೇಹಿತರೆ, ನೋಡ್ತೀನಿ ಅನ್ನೋದು ನೋಡಿ, ಹೊಸ ಗಾಡಿ ನಮ್ಮ ಫಾರ್ಮಿಗೆ ಬಂದಿದೆ. ಎಂಟು ಹತ್ತು ದಿನ ಆಯಿತು. ಭಾಳ ಖುಷಿಯಿಂದ ಹೇಳ್ತಾರೆ ನೋಡಿ, ಫಾರ್ಮರ್ ಯಾಕೆ ಸಾಧ್ಯತೆ ಇಲ್ಲ ಮಾಡಲಿಕ್ಕೆ, ಯಾಕೆ ಸಾಧ್ಯತೆ ಇಲ್ಲ ನೋಡಿ. Sigma Legender four by four ಯಾಕೆ ಸಾಧ್ಯತೆ ಇಲ್ಲ? ಒಬ್ಬ ಮನಸ್ಸು ಮಾಡದೆ ಒಬ್ಬ ರೈತ ಏನು ಮಾಡ್ಬೋದು? ಯಾಕೆ ಮಾಡಲಿಕ್ಕಾಗಲ್ಲ? ತಾನು ಮನಸ್ಸು ಮಾಡಿದಾಗ ಏನು ಮಾಡೋಕ್ಕಾಗಲ್ಲ, ಯಾಕೆ ಮಾಡೋಕ್ಕಾಗಲ್ಲ? ಸೊ ಎಲ್ಲದನ್ನು ಚಾಲೆಂಜಿಂಗಲ್ಲಿ ತೊಗೊಳ್ಳಿ, ಬೆಳಿಬೇಕು ಅಂತ ಆಸೆ ಇಟ್ಕೊಳ್ಳಿ. ಬೆಳಿಬೇಕು ಅಂತ ಆಸೆ ಇಟ್ಕೊಂಡ್ರೆ ಆಟೋಮೆಟಿಕ್ಲಿ ಸಕ್ಸಸ್ ಆಗೇ ಆಗ್ತೀರಾ. ನಾನು ಬೆಳಿಬೇಕಂತ ಆಸೆ ಇಟ್ಕೊಂಡ್ರೆ ನಾನು ಯಾವ ರೀತಿ ಮಾಡಬೇಕು? Thank you very much. ಯಾವ ರೀತಿ ಮಾಡಬೇಕು, ಯಾವ ರೀತಿ ಫಾರ್ಮಿಂಗಲ್ಲಿ ನಾನು ಕೆಲಸ ಮಾಡಬೇಕು, ಇವೆಲ್ಲ ಏನಾಗುತ್ತೆ ಅಂದರೆ ಒಂದು ಝೀರೋ ನಾಲೆಜಿಂದ ಶುರು ಮಾಡಿದ್ರು ಪ್ರಿಪೇರ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನಮಗೆ ಎಫರ್ಟ್ ಹಾಕಿ ಮಾಡಿ. ಕ್ಯಾ ಆಯಿತಾ? ಎಫರ್ಟ್ ಹಾಕಿ ಮಾಡಿ.
ಫಸ್ಟ್ ಬೋರ್ಡ್ ಹಾಕ್ಸ ಅಂದ್ರೆ ನೀನು ನೀನು ಎಲ್ಲೆಲ್ಲ ಖರ್ಚು ಮಾಡ್ತೀವಿ, ಒಂದು ಬೋರ್ಡ್ ಹಾಕ್ಸನಕ್ ಬರಲ್ಲ, ಒಂದು ಪ್ಯಾನಲ್ ಬೋರ್ಡ್.
ಹಾಂ, ಏನ ಲೈವಲ್ಲಿದ್ದೀನಿ, ಬರ್ರಿ ಇಲ್ಲಿ
ಈ ಮನುಷ್ಯ ಬರ ಅವ ಇನ್ನೇ ಹೇಳ್ತೀನಿ ನಾನು. ನೋಡು, ಅವ ಹಂಗೆಲ್ಲ ಟ್ರಬಲ್ ಆಯ್ತಪ್ಪ ಅಂದ್ರೆ ಇದಾಗತಿ ಪ್ಲೇಟ್ ಕಟ್ ಆಗಿಲ್ಲ
ನೋಡಿ. ಅದು ಬೊ ಅದೊಂದು ಬೋರ್ಡ್ ರೆಡಿ ಮಾಡಿಸಿ ಬರ್ರಿ ಒಂದು ನಿಮಿಷ.
ಏನ ಈಗ ಆನ್ ಮಾಡಿದೆ ನೋಡಿ ಮೋಟ್ರು.
ಸ್ವಲ್ಪ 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 ಸಮಾಧಾನ. ನೋಡಿದ್ದೀರಾ ಎಲ್ಲದು? ಹಾಂ, ಚಾಯ್ ಬನ ಸಲ್ಮಾನ್ ಬೇಮನ.
ಹಾ, ರೀಚ್ ಆಯ್ತು.
ಮೂರು ಸಾವಿರ ಜನ ಲೈವಲ್ಲಿದ್ದಾರೆ, ಒಂದು ನಿಮಿಷ ಕೂತ್ಕೊಳ್ರಿ. ನೋಡಿ ಇಲ್ಲಿ ನಮ್ಮ ಗುರುಗಳು ರುದ್ರೇಶಪ್ಪ ಅಂತೇಳಿ ಎಷ್ಟು ಜನ ಲೈವಲ್ಲಿದ್ದಾರೆ ನೋಡ್ರಿ ಇಲ್ಲಿ.
ಯಾರು ಒಬ್ಬನೇ ಕಾಣ್ತಾರದಲ್ಲಿ, ಲೆವೆಲ್ ಎಲ್ಲಿ ಕಾಣ್ತಾರೆ?
ಬಾರಪ್ಪ ಇಲ್ಲಿ, ಇವೆಲ್ಲ ಕಾಮೆಂಟ್ ಹಾಕ್ತಾ ಇರೋದು ನೋಡಿ. ತಲೆ ಮೇಲೆ ಒಂದಾದ್ರು ಕೂದಲಿದೆಯಾ ನೋಡ್ರಿ ಇಲ್ಲಿ ಹೆಂಗಿದ್ದಾರೆ ಎಲ್ಲ ಇವರು ಲೈವಲ್ಲಿರೋದು ನೋಡಪ್ಪ ಇಲ್ಲಿ.
ಏನ್ ಮಾಡ್ತೀವ?
ಹ್ಞೂ ನಮ್ಮ ಗುರುಗಳವರು, ನಮ್ಮ ಗುರುಗಳು ಪ್ರತಿಯೊಬ್ಬರು ನಮ್ಮ ಒಂದು ವಿದ್ಯಾಭ್ಯಾಸ.
ಅದೃಷ್ಟ ಚೆನ್ನಾಗೈತಿ ನಿಂದು. ಏನ?
ಹ್ಞೂ ಸ್ನೇಹಿತರೆ ಬಂದು ಆಲ್ಮೋಸ್ಟ್ ಹಸುಗಳನ್ನು ನೀವು ನೆಲಮಂಗ್ಲ ಹೋಗ್ಬೋದು, ನಾಗಮಂಗ್ಲ ನಾಗಮಂಗ್ಲ ಹೋಗ್ಬೋದು, ಶಿವಮೊಗ್ಗ ಹೋಗ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಆಲ್ಮೋಸ್ಟು ನಿಮ್ಮ ಮೈ ಹಾಸನ ಎಲ್ಲಿ ಬೇಕಲ್ಲಿ ಹಸುಗಳು ಅವೈಲೇಬಲ್ ಇರ್ತವೆ. ಹೋಗಿ ಒಳ್ಳೆ ರೀತಿಯ ಹಸುಗಳು ತೊಗೊಳ್ಳಿ, ಒಳ್ಳೆ ಫಾರ್ಮಿಂಗ್ ಮಾಡಿ, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಿ. ಇವತ್ತು ಒಂದು ನಾನು ಇವತ್ತು ಸಕ್ಸಸ್ ಆಗ್ಬೋದು, ನಾನು ಪ್ರಯತ್ನ ಪಟ್ಟರೆ ಇವತ್ತು ಈ ಮಟ್ಟಕ್ಕೆ ಬೆಳಿಬೋದು ಅಂತ ನೀವು ಪ್ರಯತ್ನ ಪಡಿ. ನಿಮ್ಮ ಜೊತೆಗೆ ನಾವಿದ್ದೀವಿ ಸ್ನೇಹಿತರೆ. ಧನ್ಯವಾದಗಳು.